ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧಾನಗಮ್ಯಂ ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ. ಗುರುಗಳಿಗೆ ನಮಸ್ತೆ ವೀಕ್ಷಕರೇ, Star Destiny ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಸ್, ಸತತವಾಗಿ ನನ್ನ ವೀಡಿಯೋಸ್ ಬರ್ತಾ ಇರೋವಂಥದ್ದು, ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗ್ತಿರುವಂಥದ್ದು, ಮತ್ತು ಹೆಚ್ಚೆಚ್ಚಾಗಿ ಕಮೆಂಟ್ಸು ಕೂಡ ನೀವು ಕೊಡ್ತಾ ಇರೋಂಥದ್ದು ತುಂಬಾ ಸಂತೋಷ ಕೊಡ್ತಾ ಇದೆ. I would also wish ಇನ್ನೂ ಹೆಚ್ಚೆಚ್ಚಾಗಿ ಇದು ಬೆಳಿಬೇಕು ಅಂತ. ಸೊ ನಿಮ್ಮ ಒಂದು ಆಶಯ, ನಿಮ್ಮ ಒಂದು ಆಶೀರ್ವಾದ ಖಂಡಿತ ಬೇಕೇ ಬೇಕು. ನಿಮ್ಮ ಒಂದು ಸಣ್ಣ ಶೇರ್ ಕೂಡ ಇನ್ನೊಬ್ಬರಿಗೆ ತುಂಬ ಸಹಾಯ ಆಗಬಹುದು. ಸೊ ಇವತ್ತು ನಾನು ಮಾಡ್ತಿರೋಂತಹ ತುಂಬ ತುಂಬಾ ವಿಭಿನ್ನವಾಗಿರುವಂತಹ ಒಂದು ಕಾರ್ಯಕ್ರಮ ನಿಮ್ಮ ಮುಂದೆ ಇರುವಂಥದ್ದು ಮಾನಸಿಕ ಖಿನ್ನತೆ, ಇನ್ಫೀರಿಯರ್ ಕಾಂಪ್ಲೆಕ್ಸ್. ಯೂಶುವಲ್ ಆಗಿ ಏನಾಗುತ್ತೆ, we go to that stage. ಯಾವಾಗ ಆ ಥರ ಒಂದು ಸ್ಟೇಜ್ಗೆ ಹೋಗ್ತೀವಿ, ನಮಗೆ ಒಂದು ಯಾರೂ ರೆಸ್ಪೆಕ್ಟ್ ಕೊಡದೇ ಇದ್ದಾಗ, ನಮಗೆ ಬೇಕಾಗಿರೋಂತಹ ಒಂದು ಮಾನ್ಯತೆ ಸಿಗದೇ ಇದ್ದಾಗ, ಒಂದು ಯಾರಾದರೂ ನನಗೆ ಒಂದು ರೆಕಗ್ನಿಷನ್ ಅಂತ ಏನು ಹೇಳ್ತೀವಿ, ನಮ್ಮನ್ನು ಗುರುತಿಸದೇ ಇದ್ದಾಗ ಏನಾಗುತ್ತೆ, ನಾವೊಂದು ಇನ್ಫೀರಿಯರ್ ಕಾಂಪ್ಲೆಕ್ಸ್ ಕೊಟ್ಟೋಗ್ತೀವಿ, ಡಿಮೋಟಿವೇಟ್ ಆಗಿಬಿಡ್ತೀವಿ ಲೈಫಲ್ಲಿ. ಸೊ ಈ ಥರದ್ದು ಒಂದು ಸಮಸ್ಯೆ ಎಲ್ಲರಲ್ಲೂ ಇರುತ್ತೆ. Almost everyone face this issues. But ಕೆಲವರು ಏ ನೀನು ತೊಗೊಂಡ್ರೆ, ನಿನ್ನ ಮನ್ಸಿಗೆ ತೊಗೊಂಡ್ರೆ ಆಗುತ್ತೆ, ಇಲ್ಲಾಂದರೆ ಏನೂ ಆಗಲ್ಲ, ಆ ರೀತಿಯಲ್ಲಿ ಹೇಳಿ ಏನಾಗ್ತಾರೆ, they come out of it. ಒಂದು ಟೈಮ್ ಬೀಯಿಂಗ್ ಬರ್ತಾರೆ, ಮತ್ತೆ ಏನಾಗುತ್ತೆ ಅದೇ ಥರ ಅನಿಸುತ್ತೆ. ಒಂದು ಸ್ವಲ್ಪ ದಿನ ಚೆನ್ನಾಗಿದ್ದೀನಿ ಮೇಡಮ್ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ದಿನ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ದಿನ ಓಕೆ ಬೆಟರ್ ಇದ್ದೀನಿ ಅಂತ ಅನಿಸುತ್ತೆ. ಅದು ಯಾವಾಗ ಈ ಥರ ಒಂದು ವೇರಿಯೇಷನ್ಸ್ ಆಗುತ್ತೆ, ಅಮಾವಾಸ್ಯೆ, ಹುಣ್ಣಿಮೆ, ಈ ಒಂದು 15 ದಿನಗಳಲ್ಲಿ ತುಂಬ ಹೆಚ್ಚಾಗಿ ವೇರಿಯೇಷನ್ಸ್ ಆಗುತ್ತೆ. ಯಾಕೆ? ಈ ಒಂದು ಮಾನಸಿಕ ಖಿನ್ನತೆಗೆ ಕಾರಣ ಮನಸ್ಸೆ. ಮನಸ್ಸಿಗೆ ಕಾರಕ ಚಂದ್ರ. ಈ ಚಂದ್ರ ಯಾವಾಗ ಹುಣ್ಣಿಮೆ ಅಮಾವಾಸ್ಯೆಗೆ ಬಂದಾಗ, ಅಂದರೆ ಹೆಚ್ಚಾಗಿ ಯಾವಾಗ ಬೆಳಕಿನಲ್ಲಿ ಕಾಣಿಸ್ತಾನೆ ಮತ್ತು ಹೆಚ್ಚಾಗಿ ಯಾವಾಗ ಕಾಣಿಸದೆ ಹೋಗ್ತಾನೆ, ಅವಾಗ ಏನಾಗುತ್ತೆ, ನಮಗೂ ಸಹ we are so much aligned with the moon ಗೊತ್ತಾ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಮನಸ್ಸಿಗೆ ಕಾರಕವಾಗಿರುವಂತಹ ಚಂದ್ರ ಅಂತ ನಾವೇನು ಹೇಳ್ತೀವಿ, ಏರ್ ಎಲಿಮೆಂಟು, ಗಾಳಿಗೆ ನಾವು ತುಂಬಾ ಅದನ್ನು ಮನಸ್ಸನ್ನ ಯಾವ ರೀತಿ ನಾವು ಎಕ್ಸ್ಪ್ಯಾಂಡ್ ಮಾಡ್ಕೋಬೋದು, ಎಷ್ಟು ದೊಡ್ಡ ವಿಶಾಲವಾಗಿ ಕೂಡ ನಾವು ಥಿಂಕ್ ಮಾಡ್ಬೋದು, ಅಷ್ಟೇ ಚಿಕ್ಕದಾಗಿ ಕೂಡ ನಾವು ಅದನ್ನು ಕಾಂಟ್ರಾಕ್ಟ್ ಮಾಡ್ಕೋಬೋದು. ಕರೆಕ್ಟ್ ಅಲ್ವಾ? ಅಷ್ಟು ಖಿನ್ನತೆಗೊಳಗಾಗ್ಬಿಡ್ತೀವಿ, ಕಾಣಿಸದೇ ಇರೋ ಥರ ಸಾಲಿಟ್ಯೂಡ್ ಇಷ್ಟಪಡೋದು, ಐಸೋಲೇಟ್ ಆಗಬೇಕು, ಏಕಾಂಗಿಯಾಗಿರಬೇಕು, ನಾವು ಯಾರ ಜೊತೆನೂ ಸೇರಬಾರ್ದು ಅನ್ನೋಷ್ಟು ಕೂಡ ನಾವು ಖಿನ್ನತೆಗೆ ಹೊಟ್ಟೋಗ್ತೀವಿ. ಮತ್ತು ಇನ್ನು ಕೆಲವ್ರು ನೋಡಿದಾಗ ಅನ್ಸುತ್ತೆ ಆರಾಮಾಗಿದ್ದಾರೆ, ಸೋಷಿಯಲ್ ಆಗಿರ್ತಾರೆ, ಅವ್ರಿಗೇನೋ ಆ ಥರ ಅನ್ಸೋದಿಲ್ಲ. ಯಾಕೆ? ಅವರ ಮನಸ್ಸು ಸ್ಟ್ರಾಂಗ್ ಇಟ್ಕೊಂಡಿರ್ತಾರೆ ಒಂದು. ಎರಡನೇದು, ಪ್ರತಿಯೊಂದು ಮನುಷ್ಯನಿಗೂ ಮನಸ್ಸನ್ನೋದು ಇದ್ದೇ ಇರುತ್ತೆ, ಆತ್ಮಸಾಕ್ಷಿ ಇದ್ದೇ ಇರುತ್ತೆ. ಸೊ ನಮಗೆ ಯಾರಾದರೂ ರೆಕಗ್ನೈಸ್ ಮಾಡದೇ ಇದ್ದಾಗ ನಾವು ಕೂಡ ಆ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ. ನಮ್ಗೆ ಯಾಕೆ ರೆಕಗ್ನೈಸ್ ಮಾಡೋದಿಲ್ಲ, ಯಾಕೆ ಆ ಥರ ಆಗುತ್ತೆ, ಮತ್ತು ಅದಕ್ಕೆ ಸರಳ ಪರಿಹಾರ ಏನು, ಅದೇ ಇವತ್ತಿನ ಒಂದು ವಿಶೇಷವಾದ ಕಾರ್ಯಕ್ರಮ. ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ yes, it's time for subscription. Subscribe ಮಾಡ್ಕೊಳ್ಳಿ, ಸೊ that ಇದೇ ರೀತಿಯಾದ ಸಣ್ಣ ಸಣ್ಣ ಪರಿಹಾರ ಸಲಹೆಗಳು ನಿಮಗೆ ತುಂಬಾ ಬೇಕಾಗಿರುವಂಥದ್ದು, ಉಪಯುಕ್ತವಾಗಿರುವಂತಹ ಮಾಹಿತಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದರೆ ಸೇಮ್ stardestiny 6 ಅಂತ ನೋಡಿ, ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ಸಹ ಸಿಗುತ್ತೆ. ಅದರಲ್ಲೂ ಸಹ ತುಂಬ short videos, very simple remedies ಪ್ರತಿಯೊಂದು ನಿಮಗೆ ಅದರಲ್ಲೂ ಕೂಡ ಸಿಗುತ್ತೆ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಐಕಾನ್ಗೋಸ್ಕರ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೂ ಶೇರ್ ಮಾಡಿ ಖಂಡಿತ. ಯಾಕೆಂದರೆ ಈ ಒಂದು ಇನ್ಫೀರಿಯರ್ ಕಾಂಪ್ಲೆಕ್ಸು ನಿಮ್ಗಿರ್ಬೋದು, ಫ್ರೆಂಡ್ಸ್ಗಿರ್ಬೋದು, ನೈಬರ್ಸ್ಗಿರ್ಬೋದು, ರಿಲೇಟಿವ್ಸ್ಗಿರ್ಬೋದು, ಇದರ ಒಂದು ಸಹಾಯ ಎಲ್ಲರಿಗೂ ಅವಶ್ಯಕತೆ ಇದೆ. ಮತ್ತು ಇದರ ಒಂದು ರೆಮಿಡಿ ಕೂಡ ತುಂಬ ಸಿಂಪಲ್. ಏನೋ ನಾನು ನಿಮಗೆ ಯಾವುದೇ ರೀತಿಯಾದ ಒಂದು ದೊಡ್ಡ ಹೋಮ ಮಾಡಿಸ್ಬೇಕು, ದೊಡ್ಡದಾಗಿ ನೀವೇನೋ ಒಂದು ಪರಿಹಾರ ಮಾಡ್ಕೋಬೇಕು, ಇಷ್ಟೆಲ್ಲ ಖರ್ಚು ಮಾಡಬೇಕು, ಅಷ್ಟೆಲ್ಲ ದುಡ್ಡು ಹಾಕಬೇಕು, ನೋ. ನಮ್ಮ ಕಣ್ಣು ಮುಂದೆ ಸಿಗುವಂಥದ್ದೇ, ನಮ್ಮ ಮನೆಯಲ್ಲೇ ಇರುವಂತಹ ಒಂದು ವಸ್ತುವಿನಲ್ಲಿ ನೀವು ಹೇಗೆ ನೀವು ಒಂದು ಪರಿಹಾರ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಕಾಣ್ತಾ ಇದೆ ನಿಮಗೆ ಆಲ್ರೆಡಿ ನಾನು ಇಟ್ಕೊಂಡಿರುವಂಥದ್ದು ಕರ್ಪೂರ. ಅದರಲ್ಲಿ ವಿಶೇಷವಾಗಿ ನಾನು ಇಟ್ಕೊಂಡಿರೋಂಥದ್ದು ಭೀಮಸೇನಿ ಕರ್ಪೂರ ಅಂತ, which is very less chemically processed. ಯಾಕೆ ಅಂದರೆ ಬೆಂಕಿ ನಿಂದನೆಗೋಸ್ಕರ ಸ್ವಲ್ಪ ಕೆಮಿಕಲ್ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಕೆಮಿಕಲ್ ಹಾಕೇ ಮಾಡಿರ್ತಾರೆ, but very very good. Normal ಆಗಿ ಸಿಗುವಂತಹ ಅಂಗಡಿಯಲ್ಲಿ ಸಿಗುವಂತಹ ಕರ್ಪೂರಕ್ಕಿಂತ ಈ ಭೀಮಸೇನಿ ಕರ್ಪೂರ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಕೇಳಿರಬಹುದು ನೀವು, ತುಂಬ ವಿಡಿಯೋಸ್ ನೋಡಿರಬಹುದು ಈ ಒಂದು ಕರ್ಪೂರನ ಬೆಳಗೋದ್ರಿಂದ ಈ ಒಂದು ಭೀಮಸೇನಿ ಅಂದರೆ ನಿಮಗೆ ನೋಡಿರ್ಬೋದು, ಅದ್ರ ಶೇಪೇ ಕೂಡ ಒಂಥರ ತುಂಬಾ ಇರ್ರೆಗ್ಯುಲರ್ ಶೇಪ್ ಆಗಿರುತ್ತೆ. ನಾರ್ಮಲ್ ಪ್ರಾಸೆಸ್ಡ್ ಕರ್ಪೂರ ಆಗಿದ್ರೆ ನಿಮ್ಗೊಂದು ಶೇಪ್, ಒಂದು ಪ್ರಾಪರ್ ಶೇಪ್ ಸಿಗುತ್ತೆ. ಬಟ್ ಈ ರೀತಿಯಾದ ಒಂದು ಕರ್ಪೂರ ತುಂಬ ಇರ್ರೆಗ್ಯುಲರ್ ಶೇಪ್ ಆಗಿ ಇರುತ್ತೆ. ಮತ್ತು ಇದನ್ನು ಬೆಳಗಿಸೋದ್ರಿಂದ ಮನೆಯಲ್ಲಿ ಇದರ ಒಂದು ಹವನ, ಇದರ ಒಂದು ಹೊಗೆಯ ಒಂದು ಇದರಿಂದ ತುಂಬಾ ಉಪಯುಕ್ತ ಆಗುತ್ತೆ. ಮನುಷ್ಯನ, ನಮ್ಮ ಒಂದು ಜೀವರಾಶಿಯ ಮೇಲೆ, ಮನುಷ್ಯನ ಜೀವರಾಶಿಯ ಮೇಲೆ, ಮನೇಲಿ ಇರೋಂಥವ್ರು ಎಲ್ಲರ ಮೇಲೆ ತುಂಬ ಒಳ್ಳೆ ಪಾಸಿಟಿವ್ ಅವರ ಒಂದು ಪಾಸಿಟಿವ್ ಅವರಾನೇ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ. ಸೊ ಯಾರೇ ಆಗಿರಲಿ ಆ ರೀತಿಯಲ್ಲಿ ಒಂದು ನನ್ನನ್ನು ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ಲ, ನಾನು ಎಲ್ರಿಗೂ ಇಷ್ಟ ಆಗಬೇಕು, ನನ್ನನ್ನು ಎಲ್ಲರೂ ರೆಕಗ್ನೈಸ್ ಮಾಡಬೇಕು, ಅಂದರೆ ಎಲ್ಲರೂ ನನ್ನ ರೆಸ್ಪೆಕ್ಟ್ಫುಲ್ಲಾಗಿ ನೋಡಬೇಕು ಅಂತ ಯಾರ್ಯಾರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, everyone has to watch this video. So ಪ್ರತಿಯೊಬ್ಬರು ವಾಚ್ ಮಾಡೋದಲ್ದಿರ, ಎಸ್ I insist also, ನೀವು ಈ ಒಂದು ಪರಿಹಾರನೂ ಕೂಡ ಮಾಡ್ಕೊಳ್ಳೇಬೇಕು ಆವಾಗಲೇ. ಯಾಕೆಂದರೆ ನೋಡಿ ಸುಮ್ಮನೆ ಆದರೆ ಏನು ಬಂತ ಹೇಳಿ ಅಲ್ವಾ? ಅದನ್ನು ಪರಿಹಾರ ಮಾಡಿಕೊಂಡು you have to experience. And ನೀವು ನನಗೆ ಹೇಳಬೇಕು, ಮೇಡಮ್ ಹೌದು ನಾನು ಇವತ್ತಿನ ದಿನ ಇಲ್ಲಿ ಹೋಗಿದ್ದೆ, ನನಗೆ ರೆಕಗ್ನಿಷನ್ ಸಿಕ್ತು, ನನ್ನ ಯಾರೂ ಗುರುತಿಸ್ತಾನೆ ಇರಲಿಲ್ಲ, ಆದರೆ ಇವತ್ತಿನ ದಿನ ಅವ್ರು ನನ್ನ ಗುರುತಿಸ್ತಾ ಇದ್ದಾರೆ, ಇವತ್ತಿನ ದಿನ ನಾನಲ್ಲಿ ಒಂದು ಸ್ಥಾನಮಾನನ ಗಳಿಸಿದ್ದೀನಿ ಅನ್ನೋವಂಥದ್ದನ್ನು ನೀವು ಹೇಳಿದ್ರೆ ಅದೇ ನನಗೆ ಸಂತೋಷ ಅಂತ ಹೇಳ್ಬೋದು. ಸೊ ಬನ್ನಿ, ಯಾವ ರೀತಿಯಲ್ಲಿ ಈ ಒಂದು ಪರಿಹಾರ ಮಾಡ್ಕೊಳ್ಳೋವಂಥದ್ದು. ಬುಧವಾರ ಮಾಡಬೇಕು. ನೀವು ಒಂದು ಬಟ್ಲಲ್ಲಿ ನೀರು ತೊಗೊಳ್ಳಿ, ಈ ಭೀಮಸೇನಿ ಕರ್ಪೂರನ ನೀವು ಅದರಲ್ಲಿ ಅದ್ದಬೇಕು. ಅಂದರೆ you have to put that ಆ ನೀರಿನಲ್ಲಿ ಇದು ಏನು ಅದ್ಬಿಟ್ಟು ತೆಗೆದ್ಬಿಡಿ, ಕರ್ಪೂರನ ಆಚೆ ತೆಗೆದ್ಬಿಟ್ಟು ಬರಿಗೈನಲ್ಲೇ ಮಾಡಬಹುದು, ಹೂವದಲ್ಲಿ ಮಾಡ್ಬೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ಪತ್ರೆ ಎಲೆ ಅದನ್ನು ಉಪಯೋಗಿಸ್ಕೊಂಡು ಏನಿಲ್ಲ, ಅದನ್ನು ಪ್ರತಿಯೊಂದು ಜಾಗದಲ್ಲೂ ಸಹ ಸ್ಪ್ರಿಂಕಲ್ ಮಾಡಬೇಕು. ಅಂದರೆ ಅದನ್ನು ನೀವು ಮಾಡ್ತಿರಲ್ಲ, ಹೂವದಲ್ಲಿ ಒಂದು ಆ ನೀರನ್ನು ಹಾಕ್ತಿರಲ್ಲ, ಸೊ ಸ್ಪ್ರಿಂಕಲ್ ಮಾಡಬೇಕು ಪ್ರತಿಯೊಂದು ಜಾಗದಲ್ಲೂ. ಜೊತೆಗೆ ನಿಮ್ಮ ಮೇಲೂ ಸಹ ಅದನ್ನು ಸ್ಪ್ರಿಂಕಲ್ ಮಾಡ್ಕೋಬೇಕು. ಪ್ರತಿದಿನ ಮಾಡಿ, 21 ಡೇಸ್ ಮಾಡಿ ನೋಡಿ ಡಿಫ್ರೆನ್ಸು. ಈವನ್ ರಿಸಲ್ಟ್ಸು ಒಂದೆರಡು ದಿನದಲ್ಲೇ ನಿಮ್ಗೆ ಯಾವುದೋ ಒಂದು ಫಂಕ್ಷನ್ ಇದೆ, ಎಲ್ಲೋ ಹೋಗಬೇಕಾಗಿದೆ, ಅಥವಾ ನಿಮ್ಮ ಮನೆಗೆ ಯಾರಾದರೂ ಒಬ್ಬರು ಬಂದರು, ನಿಮ್ಮನ್ನು ರೆಕಗ್ನೈಸ್ ಮಾಡಿದ್ರು, ಎಸ್ ಇವರು ಎಲ್ರಿಗೂ ತುಂಬ ಉತ್ತಮವಾಗಿರುವಂತಹ ವ್ಯಕ್ತಿ ಅನ್ನೋವಂಥದ್ದನ್ನು ಅವರೇ ಗುರುತಿಸಿ ನಿಮಗೆ ತಿಳಿಸ್ಕೊಡ್ತಾರೆ. ಇದು ಯಾರು ಬೇಕಾದರೂ ಮಾಡಬಹುದು, ಓದ್ತಾ ಇರೋಂಥವ್ರು ಮಾಡಬೇಕಾ, ಚಿಕ್ಕೋರು ಮಾಡಬೇಕಾ, ದೊಡ್ಡವ್ರು ಮಾಡಬೇಕಾ, ಯಾರೆಲ್ಲ ನನ್ನನ್ನು ರೆಕಗ್ನೈಸ್ ಮಾಡಬೇಕು, ನನ್ನನ್ನು ಗುರುತಿಸ್ಬೇಕು, ಜನ ನನ್ನನ್ನು ಇಷ್ಟಪಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರೋರು ಎಲ್ಲರೂ ಮಾಡಬಹುದು. ಓಕೆ, ಬುಧವಾರದಿಂದ ಸ್ಟಾರ್ಟ್ ಮಾಡಿ 21 ದಿನ ಸತತವಾಗಿ ಮಾಡ್ಕೊಳ್ಳಿ, ರಿಸಲ್ಟ್ ನೋಡಿ ನೀವೇ ಹೇಳ್ತೀರಾ.
ಓಕೆ, ಇನ್ನೇನು ಫರ್ದರ್ ನಿಮಗೆ ಕ್ವೆಶನ್ಸ್ ಇರೋದಿಲ್ಲ, ಯಾಕಂದರೆ ನಾನು ಸಂಪೂರ್ಣವಾಗಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಇನ್ನೊಂದ್ಸಲ ನೋಡಿ, ಮತ್ತು ಕೊನೆವರೆಗೂ ಈ ವಿಡಿಯೋನ ನೀವು ನೋಡಬೇಕು ಇನ್ನೂ, ಯಾಕೆ ಅಂದರೆ ಇದರ ಇನ್ನೂ ಕೆಲವು ಪರಿಹಾರಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಲ್ಲಿ ಮಾಡ್ಕೊಳ್ತಾ ಬನ್ನಿ, ಖಂಡಿತ ನಿಮಗೆ ರೆಕಗ್ನಿಷನ್ ಸಿಗುತ್ತೆ, ಜನ ನಿಮ್ಮನ್ನು ಗುರುತಿಸ್ತಾರೆ, ಇಷ್ಟಪಡ್ತಾರೆ ಮುಖ್ಯವಾಗಿ. ಓಕೆನಾ? ಸೊ ಎರಡನೇದಾಗಿ ಇದನ್ನು ಬೆಳಗಿಸೋ ಅಂಥದ್ದು. ಯಾಕೆ ನಾವು ಕರ್ಪೂರನ ಬೆಳಗಿಸ್ಬೇಕು ಮನೆಯಲ್ಲಿ? ಇದರಲ್ಲಿರುವಂತಹ ಒಂದು ಪಾಸಿಟಿವ್, ನಾವಾಗಲೇ ಹೇಳಿದೆ, ನಮ್ಮಲ್ಲೊಂದು ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಇದರ ಫ್ರೇಗ್ರೆನ್ಸ್ ಯೂಶಲ್ ಆಗಿ ಚೆನ್ನಾಗಿರೋಂಥದ್ದು, ತುಂಬಾ ಫ್ರೇಗ್ರೆನ್ಸ್ ಆಗಿರೋಂಥದ್ದು, ಆ ಒಂದು ಸುಗಂಧ ದ್ರವ್ಯ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಿಮ್ಗೆ ಯಾರಾದರೂ ಒಂದು ಒಳ್ಳೆ ಸೆಂಟ್ ಹಾಕೊಂಡಿದ್ರೆ ಏನು ಹೇಳ್ತೀರಾ? ತುಂಬ ಚೆನ್ನಾಗಿದೆ ಸ್ಮೆಲ್ ಹೇಳೇ ಹೇಳ್ತೀರಾ ಅಲ್ವಾ? ಸೊ ಅದೇ ರೀತಿಯಲ್ಲಿ ಸುಗಂಧ ದ್ರವ್ಯಗಳು ಪ್ರತಿಯೊಬ್ಬರೂ ಅದನ್ನು, ಅಂದರೆ ಪ್ರತಿ ಮನೆಯಲ್ಲೂ ಇದನ್ನು ಬೆಳಗಿಸ್ತಾ ಇದ್ದಾಗ ಆ ಫ್ರೇಗ್ರೆನ್ಸ್, ಆ ಒಂದು ದ್ರವ್ಯ, ಆ ಒಂದು ಸುಗಂಧ ಮನೆಯಲ್ಲಿ ಎಲ್ಲ ಕಡೆಯೂ ಪಸರಿಸುತ್ತೆ. ಆ ಪಸರಿಸಿದಾಗ ಏನಾಗುತ್ತೆ? ಪಾಸಿಟಿವ್ ಔರಾ ಕ್ರಿಯೇಟ್ ಆಗುತ್ತೆ. ಸೊ ಮನೆಯಲ್ಲೂ ಅಷ್ಟೇ ಅಶಾಂತಿ ಇದೆ, ಸುಖ ನೆಮ್ಮದಿ ಇಲ್ಲ, ಯಾವಾಗಲೂ ಜಗಳ ಮಾಡ್ತಿರ್ತೀವಿ, ಗಂಡ ಬಂದಾಗ ಹೆಂಡತಿ ಜಗಳ ಆಗ್ತಿರುತ್ತೆ, ಮನೆಯಲ್ಲಿ ತಂದೆ ತಾಯಿ ಜೊತೆ ಜಗಳ ಆಗ್ತಾ ಇರುತ್ತೆ, ಮಕ್ಕಳು ಮಾತು ಕೇಳ್ತಾ ಇರಲ್ಲ, ಓದ್ತಾ ಇರಲ್ಲ, ಕಾನ್ಸಂಟ್ರೇಷನ್ ಅನ್ಸೋದಿಲ್ಲ, ಮತ್ತು ಯಾವಾಗಲೂ ನೋಡಿದ್ರು ಒಂಥರ ತುಂಬ ಏಕಾಂಗಿಯಾಗಿರ್ತಾರೆ, ಮೂಡಿಯಾಗಿರ್ತಾರೆ, ಹೇಳ್ತಾರಲ್ಲ ಯಾವಾಗಲೂ ಸುಮ್ಮನೆ ಕೂತಿರ್ತಾರೆ, ಏನು ಮಾಡಲ್ಲ, ಯಾವಾಗ ಬರ್ತಾನೆ ರೂಮಲ್ಲಿ ಹೋಗಿ ಕೂತ್ಕೋತಾರೆ, ಬರ್ತಾರೆ ಸ್ಕೂಲಿಂದ ಬರ್ತಾರೆ ಸುಮ್ಮನೆ ಕೂತಿರ್ತಾರೆ, ಏನೂ ಮಾಡಲ್ಲ. ಅಂಥವ್ರಿಗೆಲ್ಲ ಇದನ್ನು ಮಾಡಿ ನೋಡಿ. ಮನೇಲಿ ಪ್ರತಿದಿನ ಕರ್ಪೂರನ ಬೆಳಗಿಸುವಂಥದ್ದು, ಬೆಳಿಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಯಾವುದಾದ್ರೂ ಸಮಯನೂ ಪರವಾಗಿಲ್ಲ, ಎರಡೂ ಸಮಯ ಮಾಡ್ತೀನಿ ಮೇಡಮ್, ಎಸ್ ಗೋ ಅಹೆಡ್, ಎರಡೂ ಸಮಯನೂ ಮಾಡಿ. ಕರ್ಪೂರದ ಒಂದು ಆ ಒಂದು ದ್ರವ್ಯ, ಸುಗಂಧ ಮನೆಯಲ್ಲಿ ಯಾವಾಗಲೂ ಪಸರಿಸ್ತಾ ಇದ್ರೆ ಮನೇಲಿ ಯಾವಾಗ್ಲೂ ಸುಖ, ಶಾಂತಿ, ನೆಮ್ಮದಿ ಪ್ರತಿಯೊಂದೂ ಇರುತ್ತೆ. ಅದ್ರ ಜೊತೆಗೆ ಆಯುಷ್, ಆರೋಗ್ಯ ದೇವರು ಯಾವಾಗಲೂ ಕೊಟ್ಟೆ ಕೊಟ್ಟಿರ್ತಾನೆ. ನಾವು ಅದನ್ನು ಕಾಪಾಡ್ಕೊಂಡು ಬಂದಾಗ ಖಂಡಿತ ಜೀವನದಲ್ಲಿ ಯಶಸ್ಸನ್ನು ನೋಡಬಹುದು. ಸೊ ಈ ಒಂದು ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿಯಲ್ಲಿ ನಿಮಗೇನಾದರೂ ಪರ್ಸನಲ್ ಕನ್ಸಲ್ಟೇಷನ್ ಬೇಕು ಮೇಡಮ್, ನಮ್ಮ ಒಂದು ಸಮಸ್ಯೆ ವಿಭಿನ್ನವಾಗಿದೆ, ಡಿಫ್ರೆಂಟ್ ಆಗಿದೆ, ನಿಮ್ಮ ಹತ್ರ ನಾವು ಹೇಳ್ಕೋಬೇಕು, ನಮ್ಮ ಒಂದು ಸಮಸ್ಯೆಗೆ ನಿಮ್ಮ ಹತ್ರ ನಾವು ಪರಿಹಾರ ತಗೋಬೇಕು, ಖಂಡಿತ ನೀವು ಕನ್ಸಲ್ಟೇಷನ್ ಮುಖಾಂತರ ತಗೋಬಹುದು. ಸ್ಕ್ರಾಲ್ ಆಗ್ತಾರಂಥ ನಂಬರ್ಗೆ ನೀವು ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಅಡ್ವೈಸ್ ಮಾಡ್ತಾರೆ, ತಿಳಿಸ್ಕೊಡ್ತಾರೆ ಯಾವ ರೀತಿಯಲ್ಲಿ ನೀವು ಕನ್ಸಲ್ಟೇಷನ್ ತಗೋಬೋದು, ಯಾವ ಸಮಯದಲ್ಲಿ ಫ್ರೀ ಇರ್ತಾರೆ, ಡೈರೆಕ್ಟಾಗಿ ಬರಬಹುದಾ, ಫೋನಲ್ಲಿ ಕೇಳ್ಕೋಬಹುದಾ, ಯಾವ ರೀತಿ ಪ್ರತಿಯೊಂದಕ್ಕೂ ನಿಮಗೆ ಅವರು ತುಂಬ ತುಂಬ ಚೆನ್ನಾಗಿ ಅಸಿಸ್ಟ್ ಮಾಡ್ತಾರೆ. 11 ಗಂಟೆಯಿಂದ 8 ಗಂಟೆ ಕಾಲ್ ಮಾಡಿ. ಮಿಸ್ ಆಗಿದ್ರೆ ಖಂಡಿತ ನೀವು ಬೇರೆ ಸಮಯದಲ್ಲಿ ಕಾಲ್ ಮಾಡಿದ್ರೆ ಖಂಡಿತ ಮಿಸ್ ಆಗುತ್ತೆ. ಸೊ 11 ಗಂಟೆಯಿಂದ 8 ಗಂಟೆ ಮಾಡಿ, ಅಕಸ್ಮಾತ್ ಮಿಸ್ ಆಗಿದ್ರೆ ಮತ್ತೊಂದು ಸಲ ಟ್ರೈ ಮಾಡಿ, ಕಾಲ್ ಬ್ಯಾಕ್ ಮಾಡ್ತೀವಿ. ಅಕಸ್ಮಾತ್ ನಮ್ಮ ಸ್ಟಾಫೇ ನಿಮಗೆ ಕಾಲ್ ಬ್ಯಾಕು ಸಹ ಮಾಡ್ಬೋದು. ಸೊ ಖಂಡಿತ ಅಸಿಸ್ಟೆನ್ಸ್ ತಗೊಳ್ಳಿ. ಸೊ ಇದನ್ನು ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸೋಣ. ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿಯಲ್ಲಿ ಸಿಂಪಲ್ ಆಗಿರುವಂಥ ಪರಿಹಾರಗಳು ಮುಂಬರುವಂಥ ದಿನಗಳಲ್ಲೂ ಕೊಡ್ತಾ ಬರ್ತೀನಿ. ನಿಮ್ಗೆ ಅದೆಲ್ಲ ತುಂಬಾ ಅನುಕೂಲ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.